A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸರಿಯಲ್ಲ, ಕಾನೂನಿಗೆ ಗೌರವಿಸಬೇಕು. ಬಂದು ಕಾನೂನು ಮುಂದೆ ಅವರು ಬಂದು ಸರೆಂಡರ್ ಆಗಿ ಆಗ ತನ್ನ ಕಾನೂನು ಕೇಸ್ ಎದುರಿಸ್ಬೇಕು.
ಈಗ ಮತದಾನದ ಮೇಲೆ ಇದೆಲ್ಲ ಎಫೆಕ್ಟ್ ಆಗ್ತದೆ ಅಂತ, ಯಾವುದೇ ರೀತಿ ಎಫೆಕ್ಟ್ ಆಗಂಗಿಲ್ಲ ಅಂತ ಬಿ ಜೆ ಪಿ ಅವ್ರು ಹೇಳ್ತಾ ಇದ್ದಾರೆ. ಅದು ಯಾಕಂದರೆ
ಸ್ವಲ್ಪ ಮಟ್ಟಿಗೆ ಆಗೋದು ಹೆಣ್ಮಕ್ಳು ಗಿಣ್ಮಕ್ಳು ನೋಡಿಯಪ್ಪ ಇಂಥವ್ರೆಲ್ಲ ಇದಾರ ಅಂತೇಳಿ
ಆಗ್ತದೆ ಅಂತ.
ಆಗ್ಬೋದು ಅಂತಿರ್ತಾನೆ. ಬಟ್ ನಾನು ಅಷ್ಟೇ ಹೇಳ್ತೀನಿ, ಇದು ಒಳ್ಳೆಯದಲ್ಲ. ಇದು ವಿಶೇಷವಾಗಿ ಈ ಪ್ರಕರಣ ಏನಿದೆ ಪ್ರಜ್ವಲ್ ರೇವಣ್ಣದು ಅತಿರೇಕ ಇಲ್ಲ, ಯಾರೂ ಕೂಡ ಸಹಿಸಲಾರದಷ್ಟು ಒಂದು ಹೇಯ ಕೃತ್ಯ ಇದು. ಸಾವಿರಾರು ಜನರ ಜೊತೆ ಏನು ಇದು ಮಾಡುವಂಥದ್ದು. ಅದ್ರ ಜೊತೆಗೆ ಎಲ್ಲೋ ಒಂದು ಕಡೆ ಅದನ್ನು ಅವನಿಗೆ ಕಠಿಣವಾದಂಥ ಶಿಕ್ಷೆನ ಅವನ ಕಾನೂನು ಪ್ರಕಾರ ಅವನು ಭಾಗಿಯಾಗಿದ್ದರೆ ಕಾನೂನು ಪ್ರಕಾರ ಅವ್ನ ಮೇಲೆ ಕ್ರಮ ತೆಗೆದುಕೊಳ್ತೀವಿ. ಅದೆಲ್ಲೋ ಒಂದು ಕಡೆ ಇದು ಈ ಸಿ ಡಿ ಪಿ ಡಿ ಇದೆಲ್ಲ ಸ್ವಲ್ಪ ಈ ರಾಜಕೀಯ ಇದನ್ನೇ ಜನ ಬೇಸರ ಮಾಡ್ಕೋತಾರೆ.
ಅಲ್ಲ, ಇಷ್ಟು ದಿನ ಬಿಟ್ಟು ಮೋದಿಯವರು ಇವತ್ತು ಅದನ್ನು ಸ್ಪಷ್ಟನೆ ನೀಡಿದ್ದಾರೆ, ಇವತ್ತು ಅದನ್ನು ಖಂಡಿಸ್ತಾ ಇದ್ದಾರೆ.
ಎಲ್ಲರೂ ಖಂಡಿಸ್ಲೇಬೇಕಲ್ಲ, ಯಾರು ಖಂಡಿಸಂಗಿಲ್ಲ ಅದು?
ಇಷ್ಟು ದಿನ ಯಾಕೆ ಬಿಟ್ಟು? ಇವತ್ತು ಮತದಾನ ಇದೆ ಅಂತ ಬೆಳಿಗ್ಗೆ ಅಂತ ಹೇಳಿ ಇವತ್ತು ಇವತ್ತು ಮತದಾನ ಇದ್ದದ್ದು ಅಲ್ಲ, ಯಾಕೆ ಮಾಡ್ತಾ ಇದ್ದಾರೆ ಅಂತ ಹಾಗಿದೆ ಸರ್?
ಹಾಂ, ಅದು ಅವ್ರಿಗೆ ಕೇಳಿಯಪ್ಪ ಯಾಕೆ ಲೇಟ್ ಆಗಿದೆ, ನನಗೆ ಗೊತ್ತಾ? ನನಗೇನು ಗೊತ್ತಾ?
ಅಷ್ಟು ಸಲ ಕಾಂಗ್ರೆಸ್ನವರೆಲ್ಲರೂ ಕೂಡ ಹೇಳಿದ್ರು ಮೋದಿಯವ್ರು ಮಾತಾಡ್ತಾ ಇಲ್ಲ, ರಾಹುಲ್ ಗಾಂಧಿ ಅವರು ಹೇಳಿದರು, ಈಗ ಮಾತಾಡ್ತಾ ಇದ್ದಾರೆ.
ಕೇಳಬೇಕು.
ಇವತ್ತಿನ ಮಾತಾಡೋ
ನನ್ನ ನಾನೇನು ಮಾಡಲಿ? ನಾನು ನಾನು ನಿಮಗೆ ಮೋದಿಯವ್ರು ಕೇಳ್ತೀನಿ, ಯಾಕೆ ಮೋದಿಯವ್ರು ತಡ ಮಾಡಿದ್ರಿ ಅಂತ ಕೇಳ್ತೀನಿ.
ಅಲ್ಲ, ಇವತ್ತು ಮಾತಾಡೋ ಮರ್ಮ ಏನು ಅಂತ ಇವತ್ತು ಮಾ ಪ್ರತಿಕ್ರಿಯೆ ಕೊಟ್ಟು
ಹಾಂ, ನನಗೇನು ಗೊತ್ತು ಮೋದಿಯವ್ರ ಮರ್ಮ ನನಗೆ ಗೊತ್ತಾಗ್ತದ?
ಮತದಾನ ಇದೆ ಅಂತ ಹೇಳಿ.
ನಮ್ಮ ಮರ್ಮ ಕೇಳಿದ್ರೆ ನಾವು ಹೇಳ್ತೀವಿ, ಮೋದಿಯವ್ರ ಮರ್ಮ ಕೇಳಿದ್ರೆ ಹೇಳೋದು.
ಪ್ರಜ್ವಲ್ ರೇವಣ್ಣಗೆ ಕಠಿಣಾತಿ ಕಠಿಣ ಶಿಕ್ಷೆ ಕೊಡಬೇಕಂತ ಮೋದಿ ಅವರೇ ಹೇಳ್ತಾರೆ.
ನಿಶ್ಚಿತವಾಗಿ ನಾವು ಕೂಡ ತಪ್ಪಿಸ್ತಾರೆ ಯಾರೇ ಇರಲಿ, ಪ್ರಜ್ವಲ್ ರೇವಣ್ಣ ಇರಲಿ ಮತ್ತಾರೇ ಇರಲಿ, ಇಂಥ ಒಂದು ಕೃತ್ಯಗಳು ಕಾನೂನಿನಲ್ಲಿ ಸಾಬೀತಾದರೆ, ಯಾಕಂದ್ರೆ ನಾನು ಇನ್ವೆಸ್ಟಿಗೇಷನ್ ನಡೆದಾಗ ನಾನು ಅದನ್ನು ಬೇರೆ ವಿಷಯ ಹೇಳಕ್ಕೆ ಬರೋದಿಲ್ಲ. ಅದು ಪ್ರಜ್ವಲ್ ರೇವಣ್ಣನೇ ಇದ್ದರೆ, ಅವ್ರದ್ದೇ ಎಲ್ಲನೂ ಕೂಡ ಇದ್ದರೆ ನಿಶ್ಚಿತವಾಗಿ ಅತ್ಯಂತ ಕಠಿಣವಾದಂಥ ಶಿಕ್ಷೆ ಆಗ್ತದೆ.
Yes sir.
Thank you sir.
ರಾಜ್ಯ ಸರ್ಕಾರನೇ ಕರ್ಕೊಂಡ್ಬರ್ಬೇಕು ಅವ್ರು ಅವರು ಮೋದಿ ಅವರು ಹೇಳಿದ್ದಾರೆ ರಾಜ್ಯ ಸರ್ಕಾರ.
ಯಾರು ನೋಡಿ ಈಗ ಕೇಂದ್ರ ಕೇಂದ್ರ ನೋಡಿ ರಾಜ್ಯ ಸರ್ಕಾರ, ಈಗ ಕೇಂದ್ರ ಸರ್ಕಾರ ಲುಕ್ಔಟ್ ನೋಟಿಸ್ ಕೊಡೋದು ಯಾರು ಯಾರು ಕೊಡ್ತಾರೆ? Red corner notice, lookout notice ಯಾರು ಕೊಡ್ತಾರೆ? ರಾಜ್ಯ ಸರ್ಕಾರ ಕೊಡ್ತಾರೆ. ನಿಮಗೆ ಗೊತ್ತಿದೆ, ಎಲ್ಲ ಗೊತ್ತಿದ್ಕೊಂಡು ಮಾಡ್ತಾರೆ. ವಿಜಯ್ ಮಲ್ಯಗೆ ರಾಜ್ಯ ಸರ್ಕಾರ ಕೊಡ್ತಾರ? ವಿಜಯ್ ಮಲ್ಯ ಅವರು ಲಂಡನ್ಗೆ ಹೋಗಿ ಕೂತಿದ್ದಾರೆ, ರಾಜ್ಯ ಸರ್ಕಾರ ಅವ್ರು ಕೊಡ್ತಾರೆ? ಅವ್ರ ನೋಟಿಸು ಯಾರು ಕೊಡ್ತಾರೆ?
ಅಲ್ಲ, ಮತ್ತೆ ಇವರು ಕೂಡ ರಾಜ್ಯ ಸರ್ಕಾರದವರು ನೋಟಿಸ್ ಕೊಡಬೇಕಿತ್ತು, ಆಮೇಲೆ ಅವ್ರಿಗೆ ಏನೇ ಮಾಡೋದಿತ್ತು ಎಲ್ಲ ಅವ್ರ ಕೈಯಲ್ಲೇ ಇದೆ, ರಾಜ್ಯ ಸರ್ಕಾರದಲ್ಲಿ.
ಸುಮ್ಮನೆ ಇದೆಲ್ಲ ನೋಡಿ ರಾಜಕೀಯವಾಗಿ ಮಾತಾಡ್ತಾ ಇದ್ದಾರೆ. ಗೊತ್ತಿದೆ ಯಾವ ಕಾನೂನು ಪ್ರಕಾರ ಯಾರಿಗೆ ಹಾಕಿದೆ ಅಂತ ಸಣ್ಣ ಸಣ್ಣ ಮಕ್ಕಳಿಗೂ ಗೊತ್ತಿದೆ. ಕೇಂದ್ರ ಸರ್ಕಾರದ ಹತ್ರ ಹತ್ರ ಇರುವಂಥದ್ದು ಅವ್ರು ಲುಕ್ಔಟ್ ನೋಟಿಸ್ ಕೊಟ್ಟು ಇದನ್ನು ಸಹ ರಾಜತಾಂತ್ರಿಕ ವ್ಯವಸ್ಥೆ ಬರೋದು ರಾಜ ಕೇಂದ್ರ ಸರ್ಕಾರದಲ್ಲಿ, ಎಕ್ಸ್ಟರ್ನಲ್ ಅಫೇರ್ಸ್ ಇರೋದು ಕೇಂದ್ರ ಸರ್ಕಾರದಲ್ಲಿ. ನಮ್ಮಲ್ಲಿ ಯಾರು ರಾಜ್ಯ ಸರ್ಕಾರ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ ಇದ್ದಾರ?
ಇದಾರ ವಿದೇಶಾಂಗ ಸಚಿವರು ಇದಾರ?
ಮತ್ತು ಯಾಕೆ ಕಾಂಗ್ರೆಸ್ ಮೇಲೆ ಯಾಕೆ ಕೈ ಜಾರ್ಕೊಳ್ತಿದ್ದಾರೆ?
ಅದಕ್ಕೆ ಏನು ಮಾಡೋಕ್ಕಾಗಿಲ್ಲ, ರಾಜಕೀಯವಾಗಿ ಅವ್ರಿಗೆ ಮಜ್ಬೂರಾಗಿದೆ. ಸುಮ್ಮನೆ ಏನೋ ಒಂದು ಸ್ವಲ್ಪ ಡೈವರ್ಟ್ ಮಾಡಬೇಕು, ಹಾಗೆ ಹೀಗೆ ಏನೋ ಒಂದು ಸುಳ್ಳು ಹೇಳಬೇಕು ಅಂತ ಹೇಳ್ತಾ ಇದಾರೆ ಅಷ್ಟೇ.
sir, Devaraj video ಅದು ವಿಡಿಯೋ ಏನು ಹೊರಗೆ ಬರಲಿಕ್ಕೆ ಅವರು
Yes sir, thank you. D K Shi ಅವರೇ ಮೂಲ ಕಾರಣ, ಮತ್ತು ಅವರು ಕೂಡ ಕಾಲ್ ಮಾಡಿದ್ರು.
ನೋಡಿ, ಅದ್ರ ಅದ್ರ ಬಗ್ಗೆ ಡಿ ಕೆ ಶಿವಕುಮಾರ್ ಸ್ಪಷ್ಟನೆ ಕೊಡ್ತಾರೆ.
ಸ್ಪಷ್ಟನೆ ಕೊಡ್ತಾರೆ, ಅವ್ರು ಸ್ಪಷ್ಟನೆ ಕೊಡ್ತಾರೆ ಸರ್.
ಹಾ, ಅವ್ರು ಸ್ಪಷ್ಟನೆ ಕೊಡ್ ಕೊಡ್ಬೇಕು, ಅವ್ರು ಕೊಡ್ತಾರೆ.
ಸರ್, ಈಗ ಕಳೆದ ಹದಿನೈದು ವರ್ಷದಿಂದ ಇಲ್ಲಿ ಬೇರೆ ಮೂರು ಸಲ ಬಿಜೆಪಿ ಬಂದಿದೆ.
Yes sir.
ಹಾ,
ಈಗ ಈ ಬಾರಿ ಅದು ಹೇಗೆ ಸಾಧ್ಯ ಮತ್ತೆ?
ಅಬ್ ಕಿ ಬಾರ್ ರಾಜು ಆಲ್ಗೂರ್.
Yes.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.